ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ಕರುಣೆಯ ಕಾರಣದಿಂದ ಈ ಮನೆಯಲ್ಲಿ ತನ್ನ ಸನ್ನಿಧಾನವನ್ನು ಕೊಟ್ಟಂತಹ ಸ್ವರ್ಣಮಂಟಪ ಶೋಭಿತನಾದ ಸ್ವರ್ಣ ಕವಚದಿಂದ ರಾರಾಜಿಸಿದ ಪ್ರಭು ಶ್ರೀರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯೇ ಮೊದಲಾದ ಎಲ್ಲ ದೇವತೆಗಳ ಸಮೂಹಕ್ಕೆ ಸಾಲು ಸಾಲು ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಸಭೆಯಲ್ಲಿ ಒಂದು ಸಣ್ಣ ಅಂಶವನ್ನು ನೀವೆಲ್ಲ ಗಮನಿಸಿದ್ರಿ. ನೀವು ಗಮನಿಸಿದ್ರು ನಾವು ಗಮನಿಸಿದ್ವು. ಗುರುಗಳು ಯಾವಾಗಲೂ ಕಾವ್ಯ ವಸ್ತ್ರವನ್ನು ಉಟ್ಟು ಬರುವಂಥದ್ದು. ಇವತ್ತು ಗುರುಗಳು ರೇಷ್ಮೆ ವಸ್ತ್ರವನ್ನು ಉಟ್ಟು ಬಂದಿದ್ದನ್ನು ವಿಶೇಷವಾಗಿ ಗುರುಗಳಿಗಿಂತ ಹೆಚ್ಚು ರೇಷ್ಮೆ ವಸ್ತ್ರವನ್ನು ನೋಡಿದ್ದೀರಿ ನೀವು ನಾವು ಬರುವ ಸಮಯದಲ್ಲಿ. ಅದಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಮೊದಲಿನಂತೆ ಕಾವ್ಯ ವಸ್ತ್ರವನ್ನು ಉಟ್ಟು ಬಂದಿದ್ದನ್ನು ಕೂಡ ನೋಡಿದ್ರಿ. ನಾವು ಇದನ್ನು ತಾತ್ವಿಕವಾಗಿ ಪರಿಭಾವಿಸ್ತಾ ಇದ್ವು. ಒಂದು ಸಾಮಾನ್ಯ ಘಟನೆಗೆ ಅಸಾಮಾನ್ಯವಾದ ಅರ್ಥವನ್ನು ಅದರಲ್ಲಿ ಕಾಣುವುದು ಹೇಗೆ, ಹೇಳುವುದು ಹೇಗೆ ಅಂತ ಇರ್ತದೆ ಅಂತ. ಸಣ್ಣ ಸಣ್ಣ ಸಂಗತಿಗಳಲ್ಲಿ ದೊಡ್ಡ ದೊಡ್ಡ ವಿಷಯಗಳು ಒದಗಿರ್ತವೆ ಯಾವಾಗಲೂ ಅಂತ. ಏನದು, ಯಾಕೆ ಗುರುಗಳು ರೇಷ್ಮೆ ವಸ್ತ್ರ ಉಟ್ಟು ಬಂದಿದ್ದು, ಇಂದೇನು ವಿಶೇಷ ಅಂದರೆ ಇಂದು ಬೇರೆ ಏನು ವಿಶೇಷ ಇಲ್ಲ. ಇಂದು ಗುರುಗಳ ವರ್ಧಂತಿ ಅಲ್ಲ, ರಾಮನವಮಿ ಅಲ್ಲ, ಅಥವಾ ಬೇರೆ ಅಂಥದ್ದು ಯಾವ ಸಂದರ್ಭವೂ ಕೂಡ ಇಲ್ಲ ಅಂತ. ಹಾಗಾದ್ರೆ ಯಾಕೆ ಹುಟ್ಟು ಬಂದಿದ್ದು ಅಂದರೆ ಅದು ಶಿಷ್ಯನ ಅಪೇಕ್ಷೆ.
ನಮ್ಮ ಈ ಮನೆಯ ಯಜಮಾನ ಅನ್ನೋದಕ್ಕಿಂತ ಸಂಸ್ಥಾನದ ಸೇವಕ ಅಂತ ಅನ್ಬೋದು. ಅಂತಹ ಚಂದ್ರಶೇಖರ ಉಪನಯನಕ್ಕೆ ಬಂದ ಸಮಯದಲ್ಲಿ ಒಂದು ರೇಷ್ಮೆ ವಸ್ತ್ರವನ್ನು ಸಮರ್ಪಣೆ ಮಾಡಿ ಇದನ್ನು ಉಟ್ಟುಕೊಂಡು ಬರಬೇಕು ಪೀಠಕ್ಕೆ ಬರುವಾಗ ಅಂತ, ಅದಕ್ಕೋಸ್ಕರವಾಗಿ ಉಟ್ಟುಕೊಂಡು ಬಂದಿರುವಂಥದ್ದು. ಅದರ ಹಿಂದಿರುವ ಭಾವ ಯಾವುದಂದ್ರೆ ಒಂದು ವಾತ್ಸಲ್ಯ ಭಾವ, ಬೇರೆ ಏನೂ ಅಲ್ಲ. ಶಿಷ್ಯನ ಅಪೇಕ್ಷೆ, ಅಷ್ಟಾರು ನಾವು ಮಾಡಿದ್ರೆ ಏನು ಅಂದರೆ ಗುರುತ್ವಕ್ಕೆ ಅರ್ಥವೇನು ಎಂಬಂಥ ಒಂದು ಭಾವ ಅಂತ. ಆದರೆ ಸಮಾಧಾನವಾಗಿ ಆಲೋಚನೆ ಮಾಡಿ ನೀವು. ಈಗ ಉದಾಹರಣೆಗೆ ಮಹಾವಿಷ್ಣು ದೇವರು ಈ ಲೋಕಕ್ಕೆ, ಭೂಮಿಗೆ ಬಂದರು. ಹೇಗೆ ಬಂದರು ಅಂದರೆ ರಾಮನಾಗಿ ಬಂದರು. ಯಾಕೆ ಬಂದರು ಅಂದರೆ ಅಪೇಕ್ಷೆ ಇತ್ತು ಅಂತ. ದೇವತೆಗಳ ಅಪೇಕ್ಷೆ ಇತ್ತು, ಋಷಿಗಳ ಅಪೇಕ್ಷೆ ಇತ್ತು, ಸಿದ್ಧ ಸಾಧ್ಯರ, ಗಂಧರ್ವರ, ಯಕ್ಷರ, ಚಾರಣರ ಅಪೇಕ್ಷೆ ಇತ್ತು. ಈ ಲೋಕ ಬಹಳ ಕಷ್ಟದಲ್ಲಿದೆ, ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ಈ ಲೋಕಕ್ಕೆ ಬರಬೇಕು ಅಂತ. ಬರಬೇಕು ಅಂದರೆ ಮಹಾವಿಷ್ಣುವಾಗಿ ಬಂದರೆ ಕಾರ್ಯ ಆಗೋದಿಲ್ಲ. ಯಾಕೆಂದರೆ ರಾವಣನಿಗಿರುವ ವರ ಏನಂದರೆ ಮನುಷ್ಯರಿಂದ ಸಾವು ಅಂತ. ಮನುಷ್ಯರನ್ನು ಹೊರತುಪಡಿಸಿ ಬೇರೆ ಯಾರಿಂದ ಸಾವಿಲ್ಲ ಅವನಿಗೆ. ಹಾಗಾಗಿ ವಿಷ್ಣುದೇವರು ವಿಷ್ಣುದೇವರಾಗಿ ಬಂದರೆ ರಾವಣನ ಸಂಹಾರ ಆಗಲಿಕ್ಕಿಲ್ಲ ಅಂತ. ಹಾಗಾದ್ರೆ ಏನು ಮಾಡಬೇಕು ಅಂದರೆ, ಈಗ ರೇಷ್ಮೆ ವಸ್ತ್ರ ತೊಟ್ಟುಕೊಂಡು ಗುರುಗಳು ಬರಬೇಕು ಅಂತ ಹೇಳಿದ ಹಾಗೆ ಮನುಷ್ಯ ರೂಪವನ್ನು, ಮನುಷ್ಯ ಕವಚವನ್ನು ತೊಟ್ಟು ಬರಬೇಕು ಅಂತ ಅಪೇಕ್ಷೆ ಪಟ್ಟಿದ್ದು ದೇವತೆಗಳೆಲ್ಲ ಅಂತ ಮಹಾವಿಷ್ಣುವಿನಲ್ಲಿ. ಇದರ ಹಾಗೆ ಅದು ವಸ್ತ್ರ ಹೇಗೂ ಶರೀರವೂ ಕೂಡ ಹಾಗೆ. ಭಗವದ್ಗೀತೆಯಲ್ಲಿ ನೀವೆಲ್ಲ ಕೇಳಿದ್ದೀರಿ ಅಂತ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ. ಶರೀರ ಎನ್ನುವುದು ವಸ್ತ್ರ ಇದ್ದಂತೆ ಅಂತ ಕೃಷ್ಣ ಹೇಳುವಂಥದ್ದು ಗೀತೆಯಲ್ಲಿ. ಬಟ್ಟೆ ಹಳತಾದರೆ ಆ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆ ನೋಡ್ತೇವಲ್ಲ ನಾವು, ಹಾಗೆ ಶರೀರ ಹಳತಾದಾಗ ಅಥವಾ ವಸ್ತ್ರ ಹರಿದು ಹೋದರೆ ಬಿಡ್ತೇವೆ ನಾವು. ಶರೀರಕ್ಕೆ ಏನಾದ್ರು ಅಂಥ ತೊಂದರೆಗಳು ಬಂದಾಗ ಜೀವ ಆ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಸ್ವೀಕಾರ ಮಾಡ್ತಾನೆ. ಅದು ಯಾವುದರ ಹಾಗೆ ಅಂದರೆ ಇದರ ಹಾಗೆ, ನಾವು ಬಟ್ಟೆಯನ್ನು ಬಿಟ್ಟು ಬೇರೆ ಬಟ್ಟೆಯನ್ನು ಉಟ್ಟ ಹಾಗೆ ಅಂತ ಕೃಷ್ಣ ಉದಾಹರಣೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಬಟ್ಟೆಯನ್ನು ನೀವು ಶರೀರಕ್ಕೆ ಧಾರಾಳವಾಗಿ ಹೋಲಿಸ್ಬೋದು ಅಂತ. ಹಾಗೆ ಎಲ್ಲ ಜೀವಗಳ ಅಪೇಕ್ಷೆಯ ಮೇರೆಗೆ, ಸಾತ್ವಿಕ ಜೀವಗಳ ಅಪೇಕ್ಷೆಯ ಮೇರೆಗೆ ಸಾಕ್ಷಾತ್ ಮಹಾವಿಷ್ಣು ದೇವರು ಒಂದು ವಸ್ತ್ರವನ್ನು ಬಿಟ್ಟು ಬರಲಿಲ್ವಾ ಅಂತ, ಅದಕ್ಕೆ ರಾಮಾವತಾರ ಅಂತ ಹೆಸರು ಅಂತ. ಆ ವಸ್ತ್ರವನ್ನು ಧಾರಣೆ ಮಾಡಿ ಬರಲಿಲ್ವಾ ಅಂತ. ಅದರಿಂದಿರೋ ಭಾವ ಯಾವುದು ಅಂದರೆ ಕರುಣೆ. ತನಗಾಗಿ ಅಲ್ಲ ಅದು ಅಂತ, ಅದು ತನ್ನ ಭಕ್ತರಿಗಾಗಿ, ಜೀವಲೋಕಕ್ಕಾಗಿ. ಗುರು ಈ ಲೋಕದಲ್ಲಿ ಬರುವುದು ಕೂಡ ಹಾಗೆ ಅಂತ. ನಮ್ಮ ವಿದ್ಯಾಭ್ಯಾಸದಲ್ಲಿ ಉಪಾಧ್ಯಾಯರು ನಮ್ಗೆ ಹೇಳ್ತಾ ಇದ್ರು, ಎಲ್ಲ ಕಾಲ ದೇಶಗಳಲ್ಲಿ ಕೂಡ ಗುರು ಲಭ್ಯನಾಗ್ತಾನೆ ಅಂತ. Shankaracharya ರ ಕಾಲದಲ್ಲಿ, ದತ್ತಾತ್ರೇಯರ ಕಾಲದಲ್ಲಿ ಮಾತ್ರ ಅಂತ ಹಾಗೆ ಅನ್ಕೊಳ್ಬೇಡಿ. ಎಲ್ಲ ಕಾಲದೇಶಗಳಲ್ಲಿ ಗುರು ಲಭ್ಯನಾಗ್ತಾನೆ. ಎಲೆಯ ಮರೆಯ ಕಾಯಿ ಅಂತ ಇರಬಹುದು ಗುರು, ಯಾರಿಗೆ ಬೇಕೋ ಅವರಿಗೆ ಲಭ್ಯನಾಗ್ತಾನೆ. ಅನೇಕ ಘಟನೆಗಳು ನಡೆದು ಹೋಗ್ತವೆ. ಎಷ್ಟೋ ಮಂದಿ ಬರ್ತಾರೆ, ಎಷ್ಟೋ ಮಂದಿ ಬರೋದಿಲ್ಲ ಗುರು ಸನ್ನಿಧಾನಕ್ಕೆ. ಇದೆಲ್ಲ ಇರ್ತದೆ. ಯಾಕೆ ಹೀಗಾಗ್ತದೆ ಅಂದರೆ, ಯಾರಿಗೆ ಅಂದರೆ ಗುರು ಕೃಪೆಯ ಪ್ರಾಪ್ತಿಯ ಯೋಗ ಇದೆಯೋ ಅಂತ.
ಯಾರ ಹಣೆಯಲ್ಲಿ ಬರೆದಿದೆಯೋ, ಯಾರ ಜಾತಕದಲ್ಲಿ ಯೋಗ ಬೆಳೆದಿದೆಯೋ, ಯಾರಿಗೆ ಅಂಥ ಸುಕರ್ಮಗಳಿದೆಯೋ ಅಂಥವರಿಗೆ ಗುರು ಗೋಚರನಾಗ್ತಾನೆ. ಗೋಚರನಾಗದೇ ಇರ್ಬೋದು, ಅಂದ ಮಾತ್ರಕ್ಕೆ ಗುರು ಇಲ್ಲ ಅಂತ ಅರ್ಥ ಅಲ್ಲ. ಗುರು ಯಾವುದೋ ಒಂದು ಕಾಲದಲ್ಲಿದ್ದ, ಒಂದು ಇಸವಿಯಲ್ಲಿದ್ದ ಅಂತ ಅರ್ಥ ಅಲ್ಲ ಅಂತ. ಎಲ್ಲ ಕಾಲದಶಿಯಲ್ಲೂ ಕೂಡ ಗುರು ಲಭ್ಯ ಅಂತ. ಯಾಕೆಂದರೆ ಎಲ್ಲ ಕಾಲಗಳಲ್ಲಿಯೂ ಕೂಡ ದೇವರು ಆ ಒಂದು ರೂಪವನ್ನು, ನಾವೊಂದು ರೇಷ್ಮೆ ವಸ್ತ್ರ ತೊಟ್ಟು ಬಂದ ಹಾಗೆ ಗುರುವಿನ ಒಂದು ತನುವನ್ನು ತೊಟ್ಟು ದೇವರು ಬಂದಿರ್ತಾನೆ. ಹಾಗಾಗಿ ಈ ವರ್ಷ ಆ ವರ್ಷ ಅಂತಲ್ಲ, ಈ ತಲೆಮಾರು ಆ ತಲೆಮಾರು ಅಂತಲ್ಲ, ಈ ಯುಗ ಆ ಯುಗ ಅಂತಲ್ಲ, ಪ್ರತಿಯೊಂದು ಯುಗದಲ್ಲಿಯೂ ಪ್ರತಿಯೊಂದು ಕಾಲದಲ್ಲಿಯೂ ಪ್ರತಿಯೊಂದು ತಲೆಮಾರಿನಲ್ಲಿಯೂ ಗುರು ಲಭ್ಯನೇ. ಗುರು ಸಿಗ್ತಾನೋ ಇಲ್ಲವೋ ಅನ್ನೋದು ನಿಮ್ಮ ಕರ್ಮದ ಮೇಲೆ ನಿಂತಿದೆ, ಅದು ನಿಮ್ಮ ಪೂರ್ವ ಪುಣ್ಯದ ಮೇಲೆ ನಿಂತಿದೆ, ನಿಮ್ಮ ಯೋಗಾವಳಿ ಮೇಲೆ ನಿಂತಿರ್ತಕ್ಕಂಥದ್ದು, ನಿಮ್ಮ ಶ್ರದ್ಧೆಯ ಮೇಲೆ ಭಕ್ತಿಯ ಮೇಲೆ ಅದು ನಿಂತಿರ್ತಕ್ಕಂಥದ್ದು. ಅದಿದ್ರೆ ಗುರು ಸಿಗ್ತಾನೆ, ಇಲ್ಲದೆ ಇದ್ರೆ ಕಣ್ಣು ಮುಂದೆ ಇದ್ರೂ ಕೂಡ ಗುರುವನ್ನು ಗುರು ಅಂತ ಅನ್ಸೋದೇ ಇಲ್ಲ ಅಂತ. ಹಾಗಾಗ್ಬೋದು ಅಂತ. ಯೋಗ ಇದ್ರೆ ಆಗ ಎಲ್ಲಿದ್ರು ಕೂಡ ಅವನಿಗೊಂದು ಸುವಸ್ತುವಿನ ಪ್ರಾಪ್ತಿ ಆಗ್ತದೆ. ಇಲ್ಲದೆ ಇದ್ರೆ ಅದ್ರ ಮೇಲೆ ಮಲಗಿ ಹೇಳ್ತಾ ಇದ್ರು ಕೂಡ ಅವನಿಗೆ ಗೊತ್ತಾಗೋದಿಲ್ಲ. ಕೇಳಿದಿರಲ್ಲ ನೀವು ದಕ್ಷಿಣ ಆಫ್ರಿಕಾದ ಆ ಕಿಂಬರ್ಲಿ ವಜ್ರದ ಗಣಿ ಕತೆ ಕೇಳಿರ್ಬೋದು ನೀವು ಅಂತ. ಅವನ ಕೆಳಗೆ ಇತ್ತಂತೆ ವಜ್ರದ ಗಣಿ, ಇದು ಮನೆ ಕಟ್ಟಿದ್ದೇ ವಜ್ರದ ಗಣಿ ಮೇಲೆ ಮನೆ ಕಟ್ಟಿದ್ದು, ವಜ್ರದ ನಿಕ್ಷೇಪದ ಮೇಲೆ ಮನೆ ಕಟ್ಟಿದ್ದು. ಗೊತ್ತಿಲ್ಲ ಅವನಿಗೆ. ಊರೆಲ್ಲ ಹುಡುಕಿ ಏನು ಮಾಡಿದ್ರು ಸಿಗದೆ ಆಸ್ತಿಯನ್ನು ಮಾರಿ ಬೇರೆ ಆಸ್ತಿ ತಗೊಂಡು ಬೇರೆ ಆಸ್ತಿ ತಗೊಂಡು, ಯಾಕಂದ್ರೆ ವಜ್ರದ ಗಣಿ ಬೇಕಾಗಿತ್ತು ಅವನಿಗೆ ಅಂತ, ಅಂಥ ಜಾಗ ಬೇಕಾಗಿತ್ತು ಅಂತ. ಹಾಗಾಗಿ ತನ್ನ ಮನೆಯನ್ನು ತನ್ನ ಸ್ಥಳವನ್ನು ಮಾರಿ ಹೊಸ ಸ್ಥಳ ತಗೊಳ್ಳೋದು, ಅಲ್ಲಿ ಹುಡುಕೋದು, ಸಿಗದೇ ಪುನಃ ಹೊಸ ಭೂಮಿಯನ್ನು ತಗೊಳ್ಳೋದು. ಹೀಗೆ ಮಾಡಿ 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 ಈಗ ಆಸ್ತಿಯನ್ನು ಕೊಟ್ಟು ತಗೊಂಡು ಕೊಟ್ಟು ತಗೊಂಡು ಮಾಡ್ತಾ ಇದ್ರೆ ಬಡತನ ಬರ್ತದೆ ಕೊನೆಯಲ್ಲಿ ಕ್ರಮೇಣ. ಅದು ಹುಚ್ಚು ಹಿಡಿದು ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅವನು. ಆದರೆ ನಿಜವಾಗಿ ಅವನ ಮೊಟ್ಟ ಮೊದಲೇ ಮೂಲ ಮನೆ ಯಾವುದಿತ್ತೋ ಆ ಮೂಲ ಮನೆ, ಮೂಲ ಸ್ಥಳ, ತೋಟ ಅದು ವಜ್ರದ ನಿಕ್ಷೇಪದ ಮೇಲೆ ಇತ್ತು ಅಂತ. ಯಾರಿಗೆ ಅವನು ಮಾರಾಟ ಮಾಡ್ತಾನೋ ಆತ ಒಂದ್ಸಾರಿ ತೋಟ ಓಡಾಡ್ಕೊಂಡು ಬರುವಾಗ ಒಂದು ಕಲ್ಲು ಕಾಣುತ್ತು, ಚೆನ್ನಾಗಿತ್ತು ಕಲ್ಲು, ತಂದು ಮನೆಯ ಒಂದು ಶೋಕೇಸರ ಅಲಂಕಾರವಾಗಿ ಇಟ್ಟ ಅದನ್ನು. ಯಾರೋ ಒಂದ್ಸಾರಿ ಅವನ ಮಿತ್ರ ಬಂದ, ಅವನಿಗೆ ರತ್ನಗಳ ಬಗ್ಗೆ ಗೊತ್ತಿದೆ ಅವನಿಗೆ ಸ್ವಲ್ಪ. ಅವನು ಕೇಳ್ತಾನೆ, ಇದು ಕಲ್ಲು ಎಲ್ಲಿ ಸಿಕ್ತು ನಿನಗೆ? ನಮ್ಮ ತೋಟದಲ್ಲಿ ಬೇಕಾದಷ್ಟಿದೆ ಕಲ್ಲೆಲ್ಲ ಅಂತ. ಇದು ಏನಂತ ಗೊತ್ತಿದೆ ನಿಂಗೆ? ಏನಿದು? ಇದು ವಜ್ರ ಇದು ಅಂತ, ತುಂಬ ಬೆಲೆ ಬಾಳಂತ ವಜ್ರ ಇದು ಅಂತ. ಕಿಂಬರ್ಲಿ ಎಂಬ ವಜ್ರದ ಗಣಿ ಹೀಗೆ ಅದು ಲೋಕಮುಖಕ್ಕೆ ಅನಾವರಣಗೊಂಡಿದ್ದು ಅಂತ. ಅವನ ಮನೆ ತೋಟವೇ ಅದು ವಜ್ರದ ನಿಕ್ಷೇಪ ಆಗಿತ್ತು ಅಂತ. ಗುರುತು ಹತ್ತಲೇ ಇಲ್ಲ ಅಂತ. ಯೋಗಾವಳಿ ಇಲ್ಲದೆ ಗುರುತು ಹತ್ತೋದಿಲ್ಲ, ಯೋಗಾವಳಿ ಇದ್ದಾಗ ಗುರುತು ಹತ್ತುವಂಥದ್ದು ಅಂತ. ಹಾಗಾಗಿ ಎಲ್ಲ ಕಾಲದೇಶಗಳಲ್ಲಿ ದೇವರು ಈ ಗುರುವೆಂಬ ತನುವನ್ನು ತೊಟ್ಟು ಭಕ್ತರ ಮುಂದೆ ಬಂದು ಪ್ರಕಟನ ಆಗ್ತಾನೆ ಅಂತ. ಸಮಾಜದ ಮಧ್ಯೆ ಈ ಭೂಮಿಯಲ್ಲಿ ಇರ್ತಾನ ಅವನು ಅಂತ.
ಕಣ್ಣು ಬೇಕು, ಗುರುತಿಸ್ತಕ್ಕಂಥ ಒಂದು ಕಣ್ಣು ಬೇಕು. ಹಾಗೆಯೇ ಮುಂದುವರೆದು ಇವತ್ತು ಸ್ವರ್ಣ ಭಿಕ್ಷೆ ನಡೀತಾ ಇರ್ತಕ್ಕಂಥದ್ದು. ಸ್ವರ್ಣ ಮಂಟಪದಲ್ಲಿ ರಾಮದೇವರ ಪೂಜೆ ಆಗಿದೆ, ಸ್ವರ್ಣ ಕವಚದ ರಾಮದೇವರ ಪೂಜೆ ಆಗಿದೆ. ಹಾಗೆ ಸ್ವರ್ಣ ಪಾದುಕೆಯ ಪೂಜೆ ಕೂಡ ಇಲ್ಲಿ ನೆರವೇರಿದೆ, ಸ್ವರ್ಣ ಪರಂಪರೆಯ ಭಿಕ್ಷೆ ಕೂಡ ಆಗಿದೆ. ಅಲ್ಲಿ ನೋಡಿ ನೀವು, ರಾಮದೇವರು ನಿತ್ಯ ನಿರಾಭರಣವಾಗಿ ದರ್ಶನ ಕೊಡುವಂಥದ್ದು. ಆದರೆ ಒಬ್ಬ ಭಕ್ತ ಅಪೇಕ್ಷೆ ಪಟ್ಟರೆ ಹೀಗೆ ಅದು ಅಂತ, ಇದರ ಹಾಗೆ ಈ ಕೊಟ್ಟ ಉದಾಹರಣೆ ಹಾಗೆ ಅಂತ ಸ್ವರ್ಣ ಕವಚವನ್ನು ತೊಟ್ಟು ರಾಮ ದರ್ಶನ ಕೊಡ್ತಾನೆ. ರಾಮನಿಗೆ ಸ್ವರ್ಣದ ಅಪೇಕ್ಷೆಯನ್ನು ಇಲ್ಲವೇ ಇಲ್ಲ. ರಾಮಾಯಣ ಗೊತ್ತಿದೆ ನಿಮಗೆ, ರಾಜ್ಯವನ್ನೇ ತ್ಯಾಗ ಮಾಡಿದವನು ಸತ್ಯಕ್ಕಾಗಿ, ತನ್ನ ಸತ್ಯಕ್ಕಾಗಿ, ತನ್ನ ತಂದೆಯ ಸತ್ಯಕ್ಕಾಗಿ, ತನಗೆ ಸಹಜವಾಗಿ ಬರಬೇಕಾಗಿದ್ದಂಥ ರಾಜ್ಯವನ್ನು ಏನೊಂದು ಚೂರು ಬೇಸರವಿಲ್ಲದೆ ತ್ಯಾಗ ಮಾಡಿ ಕಾಡಿಗೆ ಹೋದವನು. 14 ವರ್ಷಗಳ ಕಾಲ ಯಾವುದೇ ಚಿನ್ನ ಮತ್ತೊಂದು ಯಾವುದೂ ಇಲ್ಲ, ಹಾಗೆ ಬಾಳ್ವೆ ಮಾಡಿದವನು. ಒಂದು ಮುದ್ರೆ ಉಂಗುರ ಇತ್ತು, ಅದನ್ನು ಕೊಟ್ಟು ಕಳಿಸಿದ. ಆಂಜನೇಯನ ಕೈಯಲ್ಲಿ ಕೊಟ್ಟು, ಎಲ್ಲರೂ ಸೀತೆ ಕಂಡ್ರೆ ಇದನ್ನು ತೋರಿಸು ಅಂತ, ನೀನು ನನ್ನ ದೂತ ಅಂತ ಗುರುತು ಹತ್ತಲಿಕ್ಕೆ ಸಹಾಯ ಆಗ್ತದೆ, ಹಾಗಾಗಿ ಅದನ್ನು ಕೊಟ್ಟು ಏನಿಲ್ಲ ಅಂತ. ಪಾದುಕೆ ಭರತನಿಗೆ, ಮುದ್ರೆ ಉಂಗುರ ಸೀತೆಗೆ, ರಾಮನಿಗೆ ಬರೀ ನಾರು ಬಟ್ಟೆ ಮಾತ್ರ. ಆದರೆ ಅಂತಹ ರಾಮ ಕೂಡ ತನ್ನ ಒಬ್ಬ ಶಿಷ್ಯನಿಗೆ ಅನುಗ್ರಹ ಮಾಡಬೇಕು ಅಂತ ಅನಿಸಿದಾಗ, ಒಂದು ಸ್ವರ್ಣಾನುಗ್ರಹ ಮಾಡಬೇಕು ಅಂತ ಅನಿಸಿದಾಗ ಸ್ವರ್ಣ ಕವಚವನ್ನು ಧಾರಣೆ ಮಾಡಿ ಸ್ವರ್ಣ ಮಂಟಪದಿಂದ ಅಲಂಕೃತನಾಗಿ ಬಂದು ಮನೆಗೆ ಬಂದು ದರ್ಶನವನ್ನು ಕೊಡ್ತಾನೆ. ಬೇರೆ ಎಲ್ಲೋ ಅಲ್ಲ, ಮನೆಗೆ ಬಂದು ದರ್ಶನ ಕೊಡ್ತಕ್ಕಂಥದ್ದು. ಇದೆಲ್ಲ ಶ್ರೀಮಂತರಿಗೆಲ್ಲ ಯೋಗ ಇದೆ ಅಂತ ಅನ್ಕೊಳ್ಬೇಡಿ. ಎಲ್ಲ ಶ್ರೀಮಂತರು ಸ್ವರ್ಣ ಭಿಕ್ಷೆಯ ಸೇವೆಯನ್ನು ಮಾಡೋದಿಲ್ಲ, ಮತ್ತು ಅನುಕೂಲ ಇಲ್ಲದೆ ಇರ್ತಕ್ಕಂಥವ್ರು ಮಾಡೋದಿಲ್ಲ ಅಂತ ಅನ್ಕೊಳ್ಬೇಡಿ. ಅನುಕೂಲ ಇಲ್ಲದೆ ಇರ್ತಕ್ಕಂಥವ್ರು ಮಾಡಿದ್ದಾರೆ, ಇದು ಈಗಾಗಲೇ ಮಾಡಿದ್ದಾರೆ, ಮಾಡ್ತಾರೆ ಮತ್ತೆ. ಹಾಗಾದ್ರೆ ಯಾರು ಮಾಡುವಂಥದ್ದು ಅಂತಂದ್ರೆ ಅದು ಯೋಗ ಉಳ್ಳವರು, ಪುಣ್ಯ ಉಳ್ಳವರು. ಯಾರ ಮೇಲೆ ರಾಮದೇವರಿಗೆ ಒಂದು ಕೃಪೆ ಆಶೀರ್ವಾದ ಬರ್ತದೆ, ಒಂದು ಸಂಕಲ್ಪ ಅಂತ, ಇವನಿಗೆ ಸ್ವರ್ಣ ಕವಚ ಭೂಷಿತನಾಗಿ ದರ್ಶನ ಕೊಡ್ತೇನೆ, ಸ್ವರ್ಣ ಅನುಗ್ರಹ ಮಾಡ್ತೇನೆ ಅಂತ ಯಾರ ಮೇಲೆ ಅವನಿಗೆ ಒಂದು ಆಶೀರ್ವಾದದ ಭಾವ ಬರ್ತದೋ ಅಂಥವ್ರ ಮನೆಗೆ ಅವನು ಈ ಸ್ವರ್ಣ ಮಂಟಪ ಬಂದು ಇಂಥೊಂದು ಸೇವೆ ಆಗುವಂಥದ್ದು, ಸ್ವರ್ಣ ಕವಚದ ಪಾದಕ್ಕೆ ಬಂದು ಆಶೀರ್ವಾದವನ್ನು ಕೊಡ್ತಕ್ಕಂಥದ್ದು ಅಂಥ ಸೇವೆ ಇವತ್ತಿಲ್ಲಿ ತುಂಬ ಒಳ್ಳೆ ರೀತಿಯಿಂದ ಸಂದಿದೆ. ಚಂದ್ರಶೇಖರನ ಮನಸ್ಸು ಏನು ಅನ್ನೋದು ಅವನ ಮಾತುಗಳಲ್ಲೇ ಗೊತ್ತಾಗುವಂಥದ್ದು. ಇವತ್ತು ನೀವು ಮಾತುಗಳನ್ನು ಕೇಳಿದ್ದೀರಿ. ಸ್ವರ್ಣ ಚಂದ್ರಶೇಖರ ದೊಡ್ಡ ಮಾತುಗಾರ ಅಲ್ಲ, ತಾಳಮದ್ದಲೆ ಅರ್ಥಧಾರಿ ಅಲ್ಲ ಚಂದ್ರಶೇಖರ. ಭಾಷಣಗಳನ್ನು ಮಾಡಿ ಅಭ್ಯಾಸ ಇಲ್ಲ, ಆದ್ರೆ ಅದೇನು ಪ್ರಯೋಜನ ಇಲ್ಲ. ಹೃದಯದಿಂದ ಮಾತಾಡಬೇಕು ಅಷ್ಟೇ. ಜೀವದ ಭಾವಗಳನ್ನು ಮಾತಿನಿಂದ ವ್ಯಕ್ತಪಡಿಸ್ಬೇಕು, ಇಷ್ಟೇ ಬೇಕಾಗುವಂಥದ್ದು. ಅದಕ್ಕೆ ಭಾಷೆ ಕೂಡ ಬೇಡ, ಶಿಕ್ಷಣವೂ ಕೂಡ ಬೇಕಾಗೋದಿಲ್ಲ. ಇದೇ ರೀತಿ ಸಂಬಂಧ ನಡೆದು ಬಂದಿದೆ ಎಷ್ಟೋ ವರ್ಷದಿಂದ. ಇದೇ ರೀತಿ ಬಾಂಧವ್ಯ. ಅವನು ಎಲೆಮರೆ ಕಾಯಿಯಾಗೆ ಸೇವೆ ಮಾಡ್ತಕ್ಕಂಥದ್ದು. ಪರಿವಾರದವರಿಗೆ ಹೆಚ್ಚು ಗೊತ್ತು ಅವನನ್ನು, ಯಾಕೆಂದರೆ ಅವರಲ್ಲಿ ಹೋಗಿ ಮಾತಾಡಿ ಏನೇನು ಬೇಕು, ಗುರು ಸೇವೆಗೆ ಏನು ಬೇಕು, ರಾಮದೇವರ ಸೇವೆಗೆ ಏನು ಬೇಕು. ಈ ಕಮಲ ಪೂಜೆಯನ್ನು ನಾವು ಎಷ್ಟೋ ಬಾರಿ ಸಾವಿರಾರು ಕಮಲಗಳಿಂದ ಪೂಜೆ ಮಾಡಿದ್ದುಂಟು. ಈ ಚಂದ್ರಶೇಖರನ ಸೇವೆ ಯಾವಾಗಲೂ ಎಲ್ಲೆಲ್ಲಿಂದಲೂ ಕಮಲ ಪುಷ್ಪಗಳನ್ನು ಸಂಗ್ರಹ ಮಾಡಿ ತಂದು ಪೂಜೆಗೆ ಒದಗಿಸುವಂಥದ್ದು. ಹಾಗೆ ಒಂದು ಕೂಡ ಇಂದು ನಿನ್ನೆ ಕೂಡ ಕಮಲ ಪುಷ್ಪಗಳಿಂದ ಇಲ್ಲಿ ಪೂಜೆ ನೆರವೇರಿದೆ. ತುಂಬ ಒಳ್ಳೆಯ ಸಂದರ್ಭ ಕೂಡ ಹೌದು. ಅದು ಮಗನ ಮುಂಜಿ, ತುಂಬ ಒಳ್ಳೆಯ ಸಂದರ್ಭ. ಸಾಮಾನ್ಯವಾಗಿ ಪಾರಂಪರಿಕವಾಗಿ ಉಪನಯನ ಅಂದರೆ ಗುರುವಿದ್ದಲ್ಲಿ ಶಿಷ್ಯ ಹುಡುಕಿಕೊಂಡು ಹೋಗುವಂಥದ್ದು. ಉಪನಯನದ ಮೂಲ ಸಂಸ್ಕಾರ ಹೇಗೆ ಬರ್ತದೆ ಅಂದರೆ ಗುರುವಿನ ಬಳಿ ಹೋಗಬೇಕು ಶಿಷ್ಯ ಅಂತ. ಉಪ ಅಂದರೆ ಸಮೀಪ, ನಯನ ಕರೆದುಕೊಂಡು ಹೋಗುವಂಥದ್ದು. ಯಾರ ಸಮೀಪ ಅಂದರೆ ಗುರುವಿನ ಸಮೀಪಕ್ಕೆ ತಂದೆ ತಾಯಿಗಳು ತಮ್ಮ ಮಗನನ್ನು ಕರೆದುಕೊಂಡು ಹೋಗುವಂಥದ್ದು. ಅಲ್ಲಿಂದ ವಿದ್ಯಾಭ್ಯಾಸದ ಪ್ರಾರಂಭ ಅಂತ. ಹಾಗಾಗಿ 7 ಅಥವಾ 8ನೇ ವಯಸ್ಸಿನಲ್ಲಿ ಈ ಉಪನಯನ ಮಾಡ್ತಾರೆ. ಗರ್ಭಾಷ್ಟಮದಲ್ಲಿ ಅಥವಾ ಜನ್ಮಾಷ್ಟಮದಲ್ಲಿ ಉಪನಯನ ಮಾಡ್ತಾರೆ. ಅಲ್ಲಿಂದ ವಿದ್ಯಾಭ್ಯಾಸ ಪ್ರಾರಂಭ ಅಂತ ಲೆಕ್ಕ. ಅಲ್ಲಿಂದ ಗುರು ಸಂಪರ್ಕ ಅಂತ, ಅಲ್ಲಿಂದ ಗುರು ಸನ್ನಿಧಿ. ಈ ಮನೆಗೆ ಹೇಗಾಗಿದೆ ಅಂದರೆ ಮೊದಲಿಂದಲೇ ಗುರು ಸನ್ನಿಧಿ. 7 ವರ್ಷ 8 ವರ್ಷ ಕಾಯೋ ಪ್ರಮೇಯವೇ ಇಲ್ಲ. ಹುಟ್ಟಿದಾಗಿನಿಂದ ಗುರು ಸನ್ನಿಧಿ ಎನ್ನುವಂತೆ ಇದು ಇದೆ. ಈ ದಿವಸ ಗುರುಗಳ ಹತ್ರಕ್ಕೆ ಒಟು ಹೋಗುವುದಿಲ್ಲ, ಒಟುವಿನ ಬಳಿಗೆ ಗುರುಗಳೇ ಬರುವಂಥ ಒಂದು ಯೋಗ. ಉಪನಯನದ ಸಂದರ್ಭದಲ್ಲಿ ಮನೆಗೆ ಗುರು ಬಂದು ಒಂದು ಆಶೀರ್ವಾದವನ್ನು ಕೊಡ್ತಕ್ಕಂಥ ಒಂದು ಸಂದರ್ಭ ಅದು ಇವತ್ತು ಆಗಿದೆ. ಉಪನಯನ ಆಗಿದೆ, ಆಶೀರ್ವಾದವು ಕೂಡ ಒಟುವಿಗೆ ಪ್ರಾಪ್ತ ಆಗಿದೆ. ಶ್ರದ್ಧೆ, ಮೇಧೆ, ಪ್ರಜ್ಞೆ ಮತ್ತು ಬ್ರಹ್ಮವರ್ಚಸ್ಸುಗಳು ಬರಬೇಕು ಆ ಮಗುವಿಗೆ. ಉಪನಯನದ ಫಲ ಅದು ಒಂದು. ಶ್ರದ್ಧಾ, ಮೇಧ, ಪ್ರಜ್ಞಾ ಸಿದ್ಧಿರಸ್ತು ಅಂತ ಈ ಮೂರು ತುಂಬ ಮುಖ್ಯವಾಗಿರುವಂಥದ್ದು. ಈ ಮೂರು ಬರಬೇಕು. ಮಿಗಿಲಾಗಿ ಬ್ರಹ್ಮವರ್ಚಸ್ಸು ಬರಬೇಕು ಅಂತ. ಅದೆಲ್ಲ ಬರಲಿ, ಯಾಕೆಂದರೆ ಅದು ಅಂತಶ್ಚೈತನ್ಯ. ಅದು ನೀವು ಹೊರಗಿನ ಕವಚಗಳು ಹೇಗೆ ಮುಖ್ಯವೋ, ಸ್ವರ್ಣಮಂಟಪ ಅಥವಾ ರೇಷ್ಮೆ ವಸ್ತ್ರ ಹೇಗೆ ಮುಖ್ಯವೋ, ಹಾಗೆ ಒಳಗಿನ ಚೈತನ್ಯ, ಒಳಗೆ ಗಾಯತ್ರಿಯ ಸನ್ನಿಧಾನ, ಗಾಯತ್ರಿಯ ಕೃಪೆ ಅದು ತುಂಬ ಮುಖ್ಯ. ಈಗ ನೀವೆಲ್ಲ ಯೋಗವಂತರು, ಯಾಕೆ ಅಂದರೆ ಗಾಯತ್ರಿಯ ಪರಂಪರೆಗೆ ಸೇರಿದ್ದೀರಿ ನೀವು. ಅದು ಒಂದಿದ್ರೆ ಬೇರೆ ಏನೂ ಬೇಡವಂತೆ. ತೀರ್ಥಯಾತ್ರೆ ಯಾರಿಗೆ ಗಾಯತ್ರಿಯ ಉಪದೇಶ ಇದೆಯೋ ತೀರ್ಥಯಾತ್ರೆ ದೊಡ್ಡ ಅಗತ್ಯ ಇಲ್ಲ ಅವರಿಗೆ ಅಂತ ಶಾಸ್ತ್ರಗಳು ಹೇಳೋದುಂಟು. ಕಾಶಿಗೆ, ರಾಮೇಶ್ವರಕ್ಕೆ ಅಥವಾ ಕೈಲಾಸಕ್ಕೆ ಹೋಗಬೇಕು ಅಂತಿಲ್ಲ ಅಂತ. ಯಾಕೆ ಅಂದರೆ ಗಾಯತ್ರಿಯಲ್ಲೇ ಇದೆ ಎಲ್ಲವೂ ಕೂಡ. ಅಷ್ಟು ದೊಡ್ಡ ಮಂತ್ರ ಅದು ಗಾಯತ್ರ ನಾಪರೋ ಮಂತ್ರ, ಅದಕ್ಕಿಂತ ಶ್ರೇಷ್ಠವಾದ ಮಂತ್ರವೇ ಇಲ್ಲ ಅಂತ. ಅಂಥದ್ದೊಂದು ಅದ್ಭುತವಾಗಿರುವಂತಹ ಸಾಧನ ಪ್ರಾಪ್ತವಾಗುವಂಥದ್ದು ಎಂಥ ವಿಶೇಷ ನೋಡಿ ಅಂತ. ಭವತರಣಕ್ಕೆ ಸಾಧನವಾಗುವಂಥ ಒಂದು ಮಂತ್ರ ಪ್ರಾಪ್ತ ಆಗುವಂಥದ್ದು ಗಾಯತ್ರಿ ಅದಕ್ಕಿರುವಂಥದ್ದು. ಎರಡು ವಿಷಯ ಮಾತಾಡಬೇಕು ನಾವು ಇವತ್ತು. ಒಂದು ಅವತರಣ, ಇನ್ನೊಂದು ಭವತರಣ. ಅವತರಣ ದೇವರು ಕೆಳಗಿಳಿದು ಬಂದು ಸುದ್ದಿ ಮಾತಾಡಿದ್ರು. ಈಗ ಭವತರಣದ ಬಗ್ಗೆ ಮಾತಾಡೋದಾದರೆ ಒಟ್ಟಿನ ಹೆಸರು, ಅಣ್ಣ ತಮ್ಮಂದ್ರ ಹೆಸರು, ನಾವೇ ಇಟ್ಟಿರುವಂಥ ಹೆಸರುಗಳು ಅದೆಲ್ಲ ಕೂಡ ಅಂತ. ಅದಕ್ಕೆ ಸಾಧನವಾಗುವಂಥದ್ದು ಗಾಯತ್ರಿ ಬಂದಿದ್ರೆ ಬೇರೆ ಏನು ಬೇಕು ಅಂತಿಲ್ಲ. ನಮಗೇನು ಅಂತ ನೀವು ಕೇಳಬೇಡಿ ಹೆಣ್ಮಕ್ಳು, ನಿಮ್ಮ ಗಂಡಂದ್ರು ಗಾಯತ್ರಿ ಮಾಡಿದ್ರೆ ಮತ್ತೆ ಬೇರೆ ಏನು ಬೇಕು ಅಂತಿಲ್ಲ ಅಂತ.
ಅವ್ರು ಮಾಡಿದ್ರೆಲ್ಲ ಪುಣ್ಯ ಫಲ ಉಂಟು ನಿಮಗೆ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಗಂಡ ಮಾಡಿದ ಪುಣ್ಯದಲ್ಲಿ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ಪಾಪದಲ್ಲಿ ಗಂಡನಿಗೆ ಸಮಪಾಲು, ಗಂಡ ಮಾಡಿದ ಪಾಪದಲ್ಲಿ ಹೆಂಡತಿಗೆ ಪಾಲಿಲ್ಲ, ಹೆಂಡತಿ ಮಾಡಿದ ಪುಣ್ಯದಲ್ಲಿ ಗಂಡನಿಗೆ ಪಾಲಿಲ್ಲ. ಇದಕ್ಕಿಂತ ಹೆಚ್ಚು ನಿಮ್ಮ ಪಕ್ಷಪಾತ ಇನ್ನೇನಾಗ್ಲಿಕ್ಕಿದೆ ಅಂತಂದ್ರೆ, ಇದು ಬರೇ ಹರಿಕತೆ ದಾಸರ ವಾಣಿ ಅಲ್ಲ, ಇದು ಶಾಸ್ತ್ರಗಳಲ್ಲಿ ಮಾತುಗಳಿದೆ ಅಂತ, ಧರ್ಮಶಾಸ್ತ್ರಗಳಲ್ಲಿ ಈ ಉಕ್ತಿಗಳಿದೆ ಅಂತ, ಇದು ನಿಜ, ಇದು ಗಂಭೀರವಾಗಿರ್ತಕ್ಕಂಥದ್ದು ಇದು ಅಂತ. ಹಾಗಾಗಿ ಗಂಡ ಮಾಡಿದ ಪಾಪದಲ್ಲಿ ಹೆಂಡತಿಗೆ ಪಾಲಿಲ್ಲ, ಹೆಂಡತಿ ಮಾಡಿದ ಪುಣ್ಯದಲ್ಲಿ ಗಂಡನಿಗೆ ಪಾಲಿಲ್ಲ. ಆದರೆ ಗಂಡ ಮಾಡಿದ ಪುಣ್ಯದಲ್ಲಿ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ಪಾಪದಲ್ಲಿ ಗಂಡನಿಗೆ ಸಮಪಾಲು. ಎಷ್ಟು ಹಗುರ ಜೀವನ ನಿಮ್ಮದು ನೋಡಿ ಅಂತ. ಹಾಗೆ ನಿಮ್ಮ ಗಂಡಂದ್ರು ಗಾಯತ್ರಿ ಮಾಡಿದರೆ ನಿಮಗೆ ಅರ್ಧ ಪುಣ್ಯ ಇದೆ, ನೀವು ಮಾಡಿಸ್ಬೇಕು ನೀವು ಅಂತ, ಬಿಡಬಾರ್ದು. ನೀವು ತಿಂಡಿಗೆ ಬಂದ್ರೆ ಕೇಳಬೇಕು ಅಂತ, ಆಯ್ತಾ ಸಂಧ್ಯಾ ವಂದನೆ ಅಂತ ಕೇಳಬೇಕು ಅಂತ, ಗಾಯತ್ರಿ ಜಪ ಆಯ್ತಾ ಸಂಧ್ಯಾ ವಂದನೆ ಆಯ್ತಾ ಅಂತ ಕೇಳಬೇಕು ಅಂತ. ಸ್ವಲ್ಪ ನೀವು ಖಾರ ಹುಳಿ ಕಡಿಮೆ ಮಾಡಿದರೆ ಅಡುಗೆಯಲ್ಲಿ ಅವ್ರಿಗೆ ಒಳ್ಳೆ ಬುದ್ಧಿ ಬರ್ತದೆ. ನಿಮ್ಮ ಖಾರ ಹುಳಿ ಜಾಸ್ತಿ ಆದರೆ ನಿನ್ನೆ ಅನ್ನ ಇವತ್ತು ಹಾಕಿ ಎಲ್ಲ ಮಾಡಿದರೆ ಅವ್ರ ಬುದ್ಧಿ ಹಳಸ್ತಾ ಹೋಗ್ತದೆ. ಅದೇ ರೀತಿಯಲ್ಲಿ ಅವ್ರ ಬುದ್ಧಿಯು ಖಾರ ಆಗ್ತಾ ಅವ್ರಿಗೆ ಹುಳಿ ಜಾಸ್ತಿ ಆಗ್ತಾ ಹೋಗ್ತದೆ ಸ್ವಭಾವದಲ್ಲಿ, ಇದೆಲ್ಲ ಆಗ್ತದೆ ಅಂತ ಸಿಟ್ಟು ಜಾಸ್ತಿ ಆಗ್ತದೆ ಅವರಲ್ಲಿ. ಹಾಗೆ ಒಳ್ಳೆ ಅಡುಗೆ ಮಾಡಿ ಹಾಕಿ ಅವ್ರಿಗೆ ಒಳ್ಳೆ ಬುದ್ಧಿ ಬರುವಂತೆ ಮಾಡ್ಲಿಕ್ಕೆ ಸಾಧ್ಯ ಇದೆ ನಿಮಗೆ. ಜೊತೆಯಲ್ಲಿ ಒಂದು ನಿಮಗೊಂದು ಸ್ವಾತಂತ್ರ್ಯ ಇರ್ತದೆ ಹೆಚ್ಚಿನ ಮನೆಗಳಲ್ಲಿ, ನಿಮಗೊಂದು ಒಂದು ನಿಮ್ಮ ವಾಣಿಗೊಂದು ಶಕ್ತಿ ಇರ್ತದೆ ಅಂತ. ಗಂಡಂದ್ರೆ ಪುಣ್ಯದ ಕೆಲಸ ಮಾಡುವಂತ ನೀವು ಮಾಡಬೇಕು ಅಂತ, ಅದ್ರ ಪೂರ್ಣ ಫಲ ನಿಮಗಿದೆ ಅಂತ. ಮಾಡಬೇಕಾಗಿಲ್ಲ ಅಂತ. ಹೆಣ್ಮಕ್ಳು ಮಾಡಬಾರ್ದು ಅಂತ ಅನ್ನೋದಕ್ಕಿಂತ, ಹೆಣ್ಮಕ್ಳಿಗೆ ಅಧಿಕಾರ ಇಲ್ಲ ಅಂತ ಅನ್ನೋದಕ್ಕಿಂತ ಮಾಡಬೇಕಾಗಿಲ್ಲ ಅಂತ. ಕುಟುಂಬದಲ್ಲಿ ನಡೆದ್ರೆ ಅವ್ರಿಗೆ ಬರ್ತದೆ ಅದು ಅಂತ ಪೂರ್ತಿ. ಅನುವಾಗಿದ್ರೆ ಸಾಕು ಅಂತ, ಪೂರಕವಾಗಿ ಏನು ಬೇಕೋ ಅದನ್ನು ಮಾಡ್ತಾ ಇದ್ರೆ ಸಾಕು ಅಂತ, ಆ ಪುಣ್ಯ ಫಲ ಅವರಿಗೆ ಬರ್ತದೆ ಅಂತ ಈಗಿರ್ತಕ್ಕಂಥದ್ದು ಶಾಸ್ತ್ರ ಅಂತ. ಹಾಗಾಗಿ ಅಂಥ ಅದ್ಭುತವಾದ ಗಾಯತ್ರಿ ಮಂತ್ರದ ಪ್ರದಾನದ ಒಂದು ಸಂದರ್ಭ, ಉಪನಯನದ ವಿಶೇಷ ಅದೇ ಗಾಯತ್ರಿ ಮಂತ್ರ ಪ್ರಾಪ್ತ ಆಗುವಂಥದ್ದು. ಅದು ಇವತ್ತು ಭವತರಣನಿಗೆ ಆಗಿದೆ. ನೀವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ನೀವೆಲ್ಲ ಯಾಕೆ ಬರಬೇಕು? ಉಪನಯನ ಒಟ್ಟಿಗೆ ಉಪನಯನ, ತಂದೆ ತಾಯಿ ಇದು ಉಪನಯನ ಮಾಡಲಿ, ಎಲ್ಲರೂ ಯಾಕೆ ಬರಬೇಕು? ನಿಮಗೆಲ್ಲ ಗಾಯತ್ರಿ ನೆನಪಾಗಬೇಕಲ್ಲ, ನಿಮಗೆಲ್ಲ ಉಪನಯನ ನೆನಪಾಗಬೇಕು. ನಮಗೂ ಉಪನಯನ ಆಗಿದೆ ಅಂತ ನೆನಪಾಗೋದು ಯಾವಾಗ? ಇಂಥದಕ್ಕೆ ಹೋದಾಗಲಾರು ಕೊನೆ ಪಕ್ಷ ನನಗೂ ಮುಂಜಿ ಆಗಿದೆ, ನನಗೂ ಒಂದು ಕಾಲದಲ್ಲಿ ಗಾಯತ್ರಿ ಉಪದೇಶ ಆಗಿತ್ತು ಅಂತ ನೆನಪಾಗುವಂತೆ ಆಗ್ತದೆ ಅಂತ. ನಾನು ಮಾಡಬೇಕಿತ್ತು ಅಂತ ನಿಯಮಗಳನ್ನ ಹೇಳ್ತಾರೆ, ಹೇಗಿರ್ಬೇಕು ಹೇಗಿರ್ಬಾರ್ದು ಅಂತ. ಓಹ್, ನನಗೂ ಅನ್ವಯಿಸ್ತದೆ ಇದು ಅಂತ ನೆನಪಾಗೋದು ಯಾವಾಗ?
ಅಥವಾ ನೀವು ಗಾಯತ್ರಿ ಚೆನ್ನಾಗಿ ಮಾಡಿದವರಾಗಿದ್ದರೆ ನಿಮ್ಮ ಆಶೀರ್ವಾದ ಬೇಕು ಆ ಒಟ್ಟಿಗೆ. ಎಲ್ಲರೂ ಆಶೀರ್ವಾದ ಮಾಡಬೇಕು. ಗುರುಗಳು, ಹಿರಿಯರು, ದೇವರು ಎಲ್ಲರ ಆಶೀರ್ವಾದ ಸಿಗಬೇಕು. ಯಾಕೆಂದರೆ ಹೊಸ ಜೀವನ ಪ್ರಾರಂಭ ಇವತ್ತಿನಿಂದ ಅಂತ, ಅಥವಾ ಇವತ್ತಿನಿಂದಲೇ ಜೀವನ ಪ್ರಾರಂಭ ಅಂತ ಲೆಕ್ಕ. ಇದಕ್ಕಿಂತ ಹಿಂದಿನದ್ದು ಅದು ಜೀವನ ಅಂತ ಅಲ್ಲ, ಅದು ಕಾಮಾಚಾರ, ಕಾಮವಾದ, ಕಾಮಭಕ್ಷಣ, ಬೇಕಾದಂತೆ ತಿನ್ಬೋದು, ಬೇಕಾದಾಗಿರ್ಬೋದು, ಬೇಕಾದಲ್ಲಿ ಓಡಾಡ್ಬೋದು, ಪಶು ಪಕ್ಷಿ ಪ್ರಾಣಿಗಳ ಹಾಗೆ ಅದು ಏನು ವ್ಯತ್ಯಾಸ ಇಲ್ಲ ಅಂತ. ಆದರೆ ಇಲ್ಲಿನಿಂದ ಇಂದಿನಿಂದ ನಮ್ಮ ನಿಜವಾದ ಜೀವನ ಪ್ರಾರಂಭ ಆಗ್ತದೆ ಅಂತ, ಇಂದಿನಿಂದ ದ್ವಿಜತ್ವ ಸಿದ್ಧಿ ಆಗ್ತಕ್ಕಂಥದ್ದು ಅಂತ, ಉತ್ತಮ ಜೀವನ ಪ್ರಾರಂಭ ಆಗ್ತಕ್ಕಂಥದ್ದು, ಭವತರಣದ ಸೋಪಾನ ಅದು ಅಂತ. ಹಾಗಾಗಿ ಅದಕ್ಕೆ ಎಲ್ಲರೂ ಬಂದು ಆಶೀರ್ವಾದ ಮಾಡುವಂಥದ್ದು, ಎಲ್ಲರೂ ಆ ಪುಣ್ಯ ಸಮಾರಂಭದಲ್ಲಿ ಭಾಗಿಯಾಗುವಂಥದ್ದು. ನೀವೆಲ್ಲ ಭಾಗಿಯಾಗಿದ್ದೀರಿ. ಎರಡು, ಒಂದು ಗುರು ಸನ್ನಿಧಿ, ಸ್ವರ್ಣಭಿಕ್ಷೆಯ ರಾಮದೇವರ ಸನ್ನಿಧಿ, ಉಪನಯನ ಎಲ್ಲ ಸೇರಿದೆ. ಇವತ್ತು ಗುರುದಿನವೂ ಹೌದು, ದೊಡ್ಡ ವಸ್ತು ಗುರು ಅಂದರೆ ಒಟ್ಟು ತುಂಬ ಸಣ್ಣವನು ಎಲ್ಲರಿಗೆ ಆ ದಿನ ಕೂಡ ಹೌದು ಅಂತ. ಎರಡು ಕೇಂದ್ರ ಬಿಂದುಗಳು ಹೇಗಿದೆ ಇವತ್ತು ಅಂದರೆ, ಒಂದು ಕಡೆಯಿಂದ ಗುರು ಸನ್ನಿಧಾನ, ಇನ್ನೊಂದು ಕಡೆಯಿಂದ ಒಟು. ಅದು ಒಂದು ಚಿಗುರು, ಇನ್ನೊಂದು ಹಣ್ಣು ಅಂತ ಅನ್ಬೋದು ಅಂತ. ಅಂಥದ್ದೆರಡು ಸೇರಿರ್ತಕ್ಕಂಥದ್ದು ಅಂತ ಒಂದು ಸಂದರ್ಭ ಇವತ್ತು. ನೀವೆಲ್ಲ ಸಾಕ್ಷಿಯಾಗಿದ್ದೀರಿ. ನಿಮಗೆಲ್ಲ ಅತಿಶಯವಾದ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ನಿಮಗೆಲ್ಲ ಜೀವನದಲ್ಲಿ ಒಳ್ಳೆ ಪ್ರೇರಣೆಗಳು ಬರಲಿ. ಗಾಯತ್ರಿ ಕೊಡುವ ಆಶೀರ್ವಾದ ಅದು ಅಂತ. ಬುದ್ಧಿ ತಪ್ಪು ದಾರಿಯಲ್ಲಿ ಹೋಗದೇ ಇರುವಂಥದ್ದು, ಬುದ್ಧಿ ಒಳ್ಳೆ ದಾರಿಯಲ್ಲಿ ಹೋಗುವಂಥದ್ದು, ಅದನ್ನೇ ಕೇಳಬೇಕು, ಬೇರೆ ಏನೂ ಅಲ್ಲ. ಅದೇ ಬೇಕಾಗಿರುವಂಥದ್ದು. ನಾನು ತಪ್ಪು ಮಾಡದೇ ಇರಲಿ, ತಪ್ಪು ದಾರಿಗೆ ನನ್ನ ಮನಸ್ಸು ಹೋಗದೇ ಇರಲಿ. ವಿಭೀಷಣ ಕೇಳಿದವರ ಅಥವಾ ಆಂಜನೇಯ ಕೇಳಿದವರ ಅಂತ. ಆಂಜನೇಯ ಶ್ರೀರಾಮನಿಗೆ ಕೇಳಿದ್ದು ನಿನ್ನನ್ನು ಬಿಟ್ಟು ಬೇರೆ ಯೋಚನೆ ಬರದೇ ಇರಲಿ, ನನ್ನ ಮನಸ್ಸು ಬೇರೆ ಕಡೆ ಹೋಗದೇ ಇರಲಿ ಅಂತ ಕೊಟ್ಟ ಕೊನೆಯಲ್ಲಿ ಆಂಜನೇಯ ಕೇಳಿದವರ. ವಿಭೀಷಣ ಕೇಳಿದ್ದು ನನ್ನ ಬುದ್ಧಿ ಧರ್ಮವನ್ನು ಬಿಟ್ಟು ಹೋಗದೇ ಇರಲಿ ಅಂತ. ಹಾಗಾಗಿ ದೊಡ್ಡ ವರ ಅಂದರೆ ಅದೇ ಆಗಿದೆ. ನಿಮಗೆಲ್ಲ ಆ ವರ ಪ್ರಾಪ್ತ ಆಗಲಿ, ಬುದ್ಧಿ ಸನ್ಮಾರ್ಗವನ್ನು ಬಿಟ್ಟು ವಿಚಲಿತವಾಗದೇ ಇರಲಿ, ಅಡ್ಡದಾರಿಗೆ ನಮ್ಮ ಮನಸ್ಸು ಹೋಗದೇ ಇರಲಿ ಅಂತ ಆಶೀರ್ವಾದವನ್ನು ಎಲ್ಲರಿಗೂ ಈ ದಿನದಂದು ಮಾಡಬಯಸ್ತೇವೆ. ಮತ್ತು ಈ ಮನೆ ನಮ್ಮ ವೆಂಕಟರಮಣ ಹೆಗಡೆ ಮತ್ತು ಪರಿವಾರ, ನಮಗೆ ಆ ಕತೆ ಭಾಳ ಹಳೆ ಕತೆ, ಚಂದ್ರಶೇಖರ್ ಹೇಳಿದ ಕತೆ ಅಷ್ಟು ದಿನಗಳು ಕಳೆದು ಹೋದ್ವಿ ಈಗ ಅಂತ. ನಿನ್ನೆ ಮೊನ್ನೆ ಅದಾಗಿದೆ ನಮಗೆ. ಕೆಕಾರ ಮಠಕ್ಕೆ ಮೊಟ್ಟ ಮೊದಲು ಬಂದಿದ್ದು ಅಂದರೆ ಈಗ ಇವತ್ತು ಬೆಳಗ್ಗೆ ಬಂದು ನಿನ್ನೆ ಸಂಜೆ ಬಂದು ನಾವು ಅಷ್ಟು ಹಸಿರಾಗಿದೆ, ಆದರೆ ಸಾಕಷ್ಟು ಕಾಲ ಕಳೆದೋಗಿದೆ. ಅಲ್ಲಿಂದ ಇಲ್ಲಿಗೆ ಅಘನಾಶಿನಲ್ಲಿ ನೀರು ಬೇಕಾದಷ್ಟು ಹರಿದಿದೆ ಅಂತ. ಹಾಗಾಗಿ ಇನ್ನೂ ಅದನ್ನು ನೆನಪಿಟ್ಕೊಂಡು ಆ ಭಾವವನ್ನು ಹಸಿರಾಗಿ ಹಾಗೆ ಇಟ್ಕೊಂಡ್ರು. ಆಗಲೇ ತಂದೆ ಜಾಸ್ತಿ ಬಂದು ಹೋಗಿ ಮಾಡ್ತಾ ಇದ್ದಿದ್ದು ಆವತ್ತಿನ ಆ ಸಂದರ್ಭಗಳಲ್ಲಿ. ಈಗ ಮಕ್ಕಳು ಅದಕ್ಕಿಂತ ವಿಶೇಷವಾಗಿ ಸೇವೆ ಮಾಡ್ತಾ ಇದ್ದಾರೆ, ಬಂದು ಹೋಗಿ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ. ಈ ಮನೇಲಿ ಇರಬಹುದಾದ ಎಲ್ಲ ಕೊರತೆಗಳು ನೀಗಲಿ.
ಸ್ವರ್ಣವಲ್ಲದ್ದು ಯಾವುದಿದ್ರೂ ಸ್ವರ್ಣವಾಗಲಿ, ಸ್ವರ್ಣವಾಗಿರುವಂಥದ್ದು ಅದು ರತ್ನವಾಗಲಿ ಅದು ಅಂತ ಆಶೀರ್ವಾದ ಈ ಸಮಯದಲ್ಲಿ ಮಾಡಬಯಸ್ತೇವೆ. ಮತ್ತು ಮಕ್ಕಳು ಕೂಡ ಹಾಗೆ ಬಂಗಾರದಂಥ ಮಕ್ಕಳಾಗಿ, ರತ್ನದಂಥ ಮಕ್ಕಳಾಗಿ ಬೆಳೆದು ಸಮಾಜಕ್ಕೆ ಅವರು ದೀಪವಾಗಿ ಪರಿಣಮಿಸಲಿ, ಈ ಕುಲವನ್ನು ಅವರು ಬೆಳಗಿಸಲಿ ಎಂಬುದಾಗಿ ನಾವು ಆಶೀರ್ವದಿಸ್ತೇವೆ. ಎಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ. ನಿಮಗೂ ಎಲ್ಲರಿಗೂ ಒಳ್ಳೊಳ್ಳೆ ಸೇವೆಗಳನ್ನು ರಾಮದೇವರಿಗೋ ಗುರುಗಳಿಗೋ ಅಥವಾ ಇನ್ನೆಲ್ಲಿಯೋ ಇಲ್ಲಿ ಮಾಡಿದರೆ ಮಾತ್ರ ಸೇವೆ ಅಂತಲ್ಲ, ಜೀವನದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡುವಂಥ ಯೋಗ, ಜೀವನ ಸಾರ್ಥಕವಾಗುವಂಥ ಯೋಗ, ಜೀವನ ಧನ್ಯವಾಗುವಂಥ ಯೋಗ ನಿಮಗೆಲ್ಲ ಪ್ರಾಪ್ತ ಆಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.